ಜೋಯಿಡಾದಲ್ಲಿ 6ನೇ ದಿನ ಪೂರೈಸಿದ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ. joida ತಾಲೂಕು ಕೇಂದ್ರದಲ್ಲಿರುವ ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಗ್ರಾಮ ಆಡಳಿತ ಅಧಿಕಾರಿಗಳು ನಡೆಸುತ್ತಿರುವ ಮುಷ್ಕರವು ಇಂದು ಶನಿವಾರ 6ನೇ ದಿನವನ್ನು ಪೂರೈಸಿದೆ. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಸಂತೋಷ್ ಮ್ಯಾಗೇರಿ ಅವರ ನೇತೃತ್ವದಲ್ಲಿ ಮುಷ್ಕರ ನಡೆಯುತ್ತಿದೆ. ಮುಷ್ಕರ ನಡೆಯುವ ಸ್ಥಳಕ್ಕೆ ಇಂದು ಶನಿವಾರ ಸಂಜೆ 4:30 ಗಂಟೆ ಸುಮಾರಿಗೆ ಭೇಟಿ ನೀಡಿದ joida ತಾಲೂಕಿನ ಸಹಕಾರಿ ಕ್ಷೇತ್ರದ ಧುರೀಣರಾದ RV Dangeri ಅವರು ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಅವರ ಬೇಡಿಕೆಯನ್ನು ಕೂಡಲೇ ಈಡೇರಿಸಬೇಕೆಂದು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು.
ಇವತ್ತು 6ನೇ ದಿನ, ಸತತವಾಗಿ 6ನೇ ದಿನ ಮುಂದುವರಿತಾ ಇದ್ದೀವಿ. ಆದರೆ ಸರ್ಕಾರ ಯಾವುದೇ ರೀತಿ ನಮಗೆ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ನಮ್ಮ ಮೂಲ ಬೇಡಿಕೆಗಳಾದ ಕನಿಷ್ಠ ಒಬ್ಬ ಸರ್ಕಾರಿ ನೌಕರರು ಮನುಷ್ಯನಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳೇ ನಮ್ಮ ಬೇಡಿಕೆಗಳಾಗಿದ್ದಾವೆ. ಇದರ ಹೊರತು ನಮ್ಮದು ಯಾವುದೇ ರೀತಿಯ ಅವೈಜ್ಞಾನಿಕವಾಗಿ ಅಥವಾ ಅಸಮರ್ಪಕವಾಗಿ ನೀಗಿಸದೇ ಇರುವಂಥ ಬೇಡಿಕೆಗಳಾಗಿರೋದಿಲ್ಲ. ಹೀಗಾಗಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಕೇಂದ್ರ ಸಂಘದಿಂದ ನಮ್ಮ ಬೇಡಿಕೆಗಳು ಇಟ್ಟುಕೊಂಡು ಇವತ್ತು ನಾವು ಇನ್ನು ಹಮ್ಮಿಕೊಂಡಿದ್ದೀವಿ. ನಾವು joida ತಾಲೂಕಿನಿಂದ ಹಾಗೂ ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ಯಾವ ಚಾವಡಿಗಳಿಲ್ಲ, ಸಾರ್ವಜನಿಕರ ಸೌಲಭ್ಯ ಕೊಡೋಕೆ ನಮ್ಗೆ ಆಗ್ತಾ ಇಲ್ಲ. ಹಳ್ಳಿ ಅತ್ಯಂತ ದೊಡ್ಡ ಕಾಡು ಪ್ರದೇಶದಲ್ಲಿ ನಾವು ಇದ್ದಿದ್ದೀವಿ. ಇಂಥ ಮುಗ್ಧ ಜನರಿಗೆ ನಾವು ಸೇವೆ ಕೊಡಬೇಕಾದಂಥ ಸಂದರ್ಭದಲ್ಲಿ ನಮಗೂ ಸಹ ಮೂಲಭೂತ ಸೌಕರ್ಯಗಳು ಅನಿವಾರ್ಯ ಆಗಿದ್ದಾವೆ ಅಂತ ನಾವು ಇವತ್ತು ನಮ್ಮ ಸಂಘಟನೆ ಮುಖಾಂತರ ರಾಜ್ಯವ್ಯಾಪಿ ನಾವು ಮುಷ್ಕರ ಹಮ್ಮಿಕೊಂಡಾಯ್ತು. joida ತಾಲೂಕಿಗೂ ಸಹ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ.
joida ತಾಲೂಕು ಗುಂದದ ಸೇವಾ ಸಹಕಾರಿ ಬ್ಯಾಂಕಿನ ಚೇರ್ಮನ್. ನಾನು ಕೂಡ ಕಳೆದ ಹಲವಾರು ವರ್ಷದಲ್ಲಿ ರಾಜಕೀಯವಾಗಿ ಒಂದು 25 ವರ್ಷ ಕಾಲ ಕೂಡ ರಾಜಕೀಯವನ್ನು ಮಾಡಿರುವಂಥವನು. ಹಾಗೆ ತಮಗೆಲ್ಲ ಮೊದಲನೇದಾಗಿ ಹೃತ್ಪೂರ್ವಕವಾದ ತಮಗೆ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ, ಮಹಿಳೆಯರಿಗೂ ಕೂಡ. ಹಾಗೆ ತಮ್ಮ ಬೇಡಿಕೆ ನಿಜವಾಗಿ ಸರ್ಕಾರ ಪೂರೈಸಲೇಬೇಕಾದ. ತಾವು ನಿಮ್ಮ ವೈಯಕ್ತಿಕವಾಗಿ ತಾವು ಕೇಳ್ತಾ ಇಲ್ಲ, ಇದು ಸಂಪೂರ್ಣವಾಗಿ ಸರ್ಕಾರದ ಯೋಜನೆ ಮಾಡಲೇಬೇಕಾದ್ದು. ನಿಜವಾಗಿ ನನಗೆ ಪರಿಚಯ ಇರುವಂಥದ್ದು ನನಗೊಂದು 2-3 ಜನರದ್ದು ಮಾತ್ರ. ಶಿವಾನಂದ ಅವರು, ಸೈಪನ್ ಅವರು ಕೂಡ ನಮ್ಮ ಗುಂದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರು, ಇಡೀ ತಾಲೂಕಿನಲ್ಲೇ ಪ್ರಾಮಾಣಿಕವಾಗಿ. ಶಿವಾನಂದ ಅವರು ಕೂಡ ತಮ್ಮ ಮಿಲಿಟರಿಯಲ್ಲಿ ಕೆಲಸ ಮಾಡಿ ತಮ್ಮ ಇಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇದೆಲ್ಲ ಕಂಡಿದ್ದೇನೆ. ಹಾಗೆ ತಾಲೂಕಿನಲ್ಲಿ ಹಲವಾರು ರೀತಿಯಲ್ಲಿ ತಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತೇ ನಿಜವಾಗಿ ಹೇಳ್ತೇನೆ ನಿಮಗೆ, ಇವತ್ತೇ ನಾನು ನಿನ್ನೆ ಅವ್ರಿಗೆ ಕಾಲ್ ಮಾಡಿದಾಗ ನನಗೆ ವಿಷಯ ಗೊತ್ತಾಗಿತ್ತು. ನಮ್ಮ ಪಂಚಾಯಿತಿ ಮುಖಾಂತರ ಇವತ್ತು ನಾನು ನಮ್ಮ ಅಧ್ಯಕ್ಷರಿಗೆ ಹೇಳಿ MLA ಅವರಿಗೆ DC ಮುಖಾಂತರ ಸರ್ಕಾರಕ್ಕೆ ಹೋಗುವಂಥ ಲೆಟರ್ ಕೂಡ ನಾನು ಇವತ್ತು ಮಾಡುತ್ತೇನೆ ಹೇಳುವಂಥ ಭರವಸೆ ನಿಮ್ಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತ ಅದನ್ನು ಮಾಡ್ತೇನೆ. ಯಾಕಂದ್ರೆ ನನಗೆ ಗೊತ್ತಿದೆ, 2002-3ರಲ್ಲಿ ನಾನು ಕೂಡ ನಿಮ್ಮ ಆಫೀಸ್ ಗುಂದದಲ್ಲಿ ನಾನು ಕಟ್ಟಿದ್ದೆ. ಇನ್ನೂ ಕೂಡ 1 ರೂಪಾಯಿ ಬಿಲ್ ಆಗಿಲ್ಲ. ನಾನು ಕಾಂಟ್ರಾಕ್ಟ್ದಾರಲ್ಲ. ಹೀಗೆ ನಿಮಗೆ ಒಂದು ತಹಸೀಲ್ದಾರ್ ನನ್ನ ಪರಿಚಯ, ಆತ್ಮೀಯವಾಗಿ ಪರಿಚಯ ಇರುವುದರಿಂದ ನಾನು ಆ ಕೆಲಸ ಮಾಡಿಕೊಟ್ಟಿದ್ದೆ. ಹಾಗೆ ತಮ್ಮ ಒಂದು ಹೋರಾಟ ನಿರಂತರವಾಗಿ ನಡೆಯಲಿ. ನೀವು ಏನು ನಿಮ್ಮ ವೈಯಕ್ತಿಕವಾಗಿ ಯಾವುದೂ ಕೇಳ್ತಾ ಇಲ್ಲ. ನೀವು ಸರ್ಕಾರದ ಒಂದು ಬಿಲ್ಡಿಂಗನ್ನು ನೀವು ಕೇಳ್ತಾ ಇದ್ದೀರಿ, ಕಂಪ್ಯೂಟರನ್ನು ಕೇಳ್ತಾ ಇದ್ದೀರಿ. ಇದು ನಿಜವಾಗಿ ನಮಗೂ ಕೂಡ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಇದನ್ನು ಸಂಪೂರ್ಣ ಸರ್ಕಾರ ಮಾಡಲೇಬೇಕಾದದ್ದು ಅವಶ್ಯ ಇದೆ. ನಮ್ಮ ತಾಲೂಕಿನಂತೂ ಅದು ಹೇಳಬಾರ್ದು. ಬಹುಶಃ ನೀವು ಎಲ್ಲ ಇಲ್ಲಿ ನೌಕರಿ ಬಂದರೆ ನಿಮ್ಗೆ ವಾಪಸ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಪರಿಸ್ಥಿತಿ ಇದೆ. ಹಾಗಾಗಿ ತಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲ ನಾನಂತೂ ಖಂಡಿತ ನಮ್ಮದಿದೆ. ನಿಮ್ದು ಏನು ಖರ್ಚು ವೆಚ್ಚ ಬೇಕಾದರೂ ಹೇಳಿ, ನಾನು ಸಂಪೂರ್ಣವಾಗಿ ನಿಮ್ಗೆ ಸಹಕಾರ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಹೇಳಿ, ನಮ್ಮ ಹತ್ರ ತೊಡಸ್ಕೊಳ್ಳಿ. ನಿಮ್ಗೆ ಏನು ಸಮಸ್ಯೆ ಇದ್ದರೂ ಕೂಡ ನಾನು ಸುನಿಲ್ ಹೆಗಡೆ ಹತ್ರ ಮಾತಾಡ್ತೇನೆ ಇವತ್ತೇ. ಕಾಗೇರಿ ಅವ್ರ ಹತ್ರ ಕೂಡ ನಾನು, MP ಅವರು ಕೂಡ ನಾನು ಮಾತಾಡ್ತೇನೆ ಇವತ್ತೇ. ನಿಜವಾಗಿ ಇವತ್ತು ಮಾತಾಡಿ ನಿಮಗೆ ಲೆಟರ್ ಮಾಡುವಂಥ ಕೆಲಸ ಖಂಡಿತ ಮಾಡ್ತೇನೆ. ಹೌದಾ? ಹಾಂ, ನಾನು ಕೂಡ ಮಾತಾಡ್ತೇನೆ ಇವತ್ತು. ಇವತ್ತೇ ಮಾತಾಡಿ ನಿಮ್ಗೆ ಶಿವಾನಂದ್ ಅವರಿಗೆ, ನಿಮ್ಮ ಸಾಯಪ್ಪನವರಿಗೆ ನಾನು ತಿಳಿಸುವಂಥ ಕೆಲಸ ಮಾಡ್ತೇನೆ. ಹಾಗೆ ನಮ್ಮ ಸಂದೇಶ್ ದೇಸಾಯಿ ಅವರು ಕೂಡ ಅತ್ಯುತ್ತಮ ವರದಿಗಾರರು ಕೂಡ ಹೌದು. ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಕೂಡ ಪಡೆಯುವಂಥವ್ರು. ಅವ್ರಿಗೆ ಭೇದ ಭಾವ ಇಲ್ಲ, ಒಳ್ಳೆ ವರದಿ ಮಾಡ್ತಾರೆ. ಅದು ಅವರನ್ನು ಇವತ್ತು ಇಲ್ಲಿ ಕಳಿಸ್ಕೊಡುವಂಥ ಕೆಲಸ ನಾನು ಮಾಡ್ತೇನೆ. ಹಾಗೆ ತಮ್ಮ ಈ ಸತ್ಯಾಗ್ರಹ ಮುಂದುವರಿಲಿ. ಏನೇ ಸಮಸ್ಯೆ ಇದ್ದರೂ ಕೂಡ ನಮ್ಮಲ್ಲಿ ಹೇಳಿ. ಅಂಥ ಸಮಸ್ಯೆ ಇದ್ದರೆ ನಾವು ನಿಮ್ಮ ಅಪರಾಧಿ ಕರೆದ್ರೂ ಕೂಡ ನಾವು ಬರ್ತೇವೆ ಹೇಳುವಂಥ ಮಾತನ್ನು ನನಗೆ ಇಲ್ಲಿ ಬಂದು ಒಂದು ಅವಕಾಶ ಕೊಟ್ಟಂಥ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ನನಗೆ ಎರಡು ಮಾತುಗಳು ಆಡಲಿಕ್ಕೆ ಅವಕಾಶ ಕೊಟ್ಟಂಥ ತಮಗೆ ಸಂಪೂರ್ಣವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ವಿರಾಮ ಮಾಡ್ತೇನೆ.